ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ವಿಭೂತಿ ಫಾಲ್ಸ್ ದುಮ್ಮಿಕ್ಕಿ ಹರಿಯುತ್ತಿದೆ. ಬೆಟ್ಟವನ್ನ ಸೀಳಿ ಸುಮಾರು ಮೂವತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕುವ ವಿಭೂತಿ ಫಾಲ್ಸ್ ದೃಶ್ಯ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಗಿದೆ. ವಿಭೂತಿ ಫಾಲ್ಸ್ಗೆ ಸಾಗುವ ಮಾರ್ಗ ಅಪಾಯ ಇರುವ ಕಾರಣ ಸದ್ಯ ಪ್ರವಾಸಿಗರ ಎಂಟ್ರಿಗೆ ಜಿಲ್ಲಾಡಳಿತ ನಿರ್ಬಂಧ ಹೇರಿದೆ. ಉತ್ತಮ ಮಳೆ ಬೆಳೆ ಆಗಲೆಂದು ಪ್ರಾರ್ಥಿಸಿ ಗಡಿ ಜಿಲ್ಲೆ ಬೀದರ್ ಜಿಲ್ಲೆಯಲ್ಲಿ ರೈತರು ಬುಟ್ಟಿ ಜಾತ್ರೆ ನಡೆಸಿದ್ದಾರೆ. ಭಾಲ್ಕಿ ತಾಲೂಕಿನ ಜೈನಾಪುರ ಗ್ರಾಮದ ರೇವಪ್ಪಯ್ಯ ದೇವಸ್ಥಾನದಲ್ಲಿ ಬುಟ್ಟಿ ಜಾತ್ರೆ ನಡೆದಿದೆ. ಗ್ರಾಮದ ಪ್ರತಿ ಮನೆಗಳಿಂದಲೂ ಜೋಳದ ತೊಟ್ಟಿ, ಹೋಳಿಗೆ ಸೇರಿ ವಿವಿಧ ಬಗೆಯ ಊಟವನ್ನ ಬುತ್ತಿಯಲ್ಲಿ ತಂದು ಒಂದೇ ಕಡೆ ಸೇರಿಸಿ ಎಲ್ಲರೂ ಸ್ವೀಕಾರ ಮಾಡುವುದು ಬುಟ್ಟಿ ಜಾತ್ರೆಯ ವಿಶೇಷ. ಶ್ರೀಗಂಧ ಮರ ಕಡಿದು ಎಸ್ಕೇಪ್ ಆಗ್ತಾ ಇದ್ದ ಇಬ್ಬರು ಕಳ್ಳರನ್ನ ಸ್ಥಳೀಯ ಯುವಕರು ಬೆನ್ನಟ್ಟಿ ಹಿಡಿದ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಿ ಹೊಸಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಸುತ್ತಮುತ್ತ ಹಲವು ದಿನಗಳಿಂದ ಶ್ರೀಗಂಧ ಕಳ್ಳತನ ನಡೀತಾ ಇತ್ತು. ಹೀಗಾಗಿ ಗ್ರಾಮಸ್ಥರು ಕಳ್ಳರನ್ನ ಹಿಡಿಯೋದಕ್ಕೆ ಹಲವು ಬಾರಿ ಯತ್ನಿಸಿದ್ರೂ ಪ್ರಯೋಜನವಾಗಿರಲಿಲ್ಲ. ರಾತ್ರಿ ಕಳ್ಳರನ್ನ ಹಿಡಿಯೋದಕ್ಕೆ ಗ್ರಾಮದ ಯುವಕರು ಹೊಂಚು ಹಾಕಿ ಕುಳಿತಿದ್ರು. ಈ ವೇಳೆ ಶ್ರೀಗಂಧ ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ದ ಇಬ್ಬರು ಕಳ್ಳರನ್ನ ಸಿನಿಮೀಯ ಶೈಲಿಯಲ್ಲಿ ಯುವಕರು ಬೆನ್ನಟ್ಟಿ ಸೆರೆ ಹಿಡಿದು ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ. ಸೆರೆ ಸಿಕ್ಕ ಕಳ್ಳರು ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿಯ ಕುಮಾರ್ ಮತ್ತು ಸಕಲೇಶ್ಪುರದ ರಮೇಶ್ ಅಂತ ತಿಳಿದು ಬಂದಿದೆ. ಬಂಧಿತರಿಂದ ಮೂವತ್ತೆರಡು ಕೆಜಿ ಗಂಧದ ತುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಯುವಕರ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಬಾಗಲಕೋಟೆಯ ಪೃಥ್ವಿ ಅಂಬಿಕೇರ್ ಎಂಬ ಯುವಕ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಸೈಕಲ್ ಸವಾರಿ ಮೂಲಕ ತೆರಳಿದ್ದಾನೆ. ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೊರಟ ಸೈಕಲ್ ಯಾತ್ರೆಗೆ ಎಂಎಲ್ಸಿ ಪಿಎಚ್ ಪೂಜಾರ್ ಚಾಲನೆ ನೀಡಿದ್ರು. ಪೃಥ್ವಿಗೆ ಆರತಿ ಬೆಳಗಿ ತಿಲಕವಿಟ್ಟು ಗ್ರಾಮದ ಮಹಿಳೆಯರು ಶುಭ ಕೋರಿದ್ರು. ಸೈಕಲ್ ಮೂಲಕ ಏಕಾಂಗಿ ಹೊರಟಿರುವಂತಹ ಪೃಥ್ವಿಗೆ ಸಾಹಸ ಪ್ರವೃತ್ತಿ ಇದೆ. ಸಾವಿರಾರು ಕಿಲೋಮೀಟರ್ ದೂರ ಸೈಕಲ್ ಪ್ರಯಾಣ ಮಾಡಿ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಪಡೆಯುವ ಪುಣ್ಯ ಪೃಥ್ವಿ ಪೃಥ್ವಿಯ ಜೊತೆಗೆ ನಮಗೂ ಸಿಗ್ಲಿ ಅಂತ ಪಿಎಚ್ ಪೂಜಾರ್ ಹೇಳಿದ್ರು.
ಇದು Asianet news network ಪ್ರಸ್ತುತಿ.